ಹಾಗೆ ಎಲ್ರಿಗೂ ನಮಸ್ಕಾರ. ಸೊ ಈ ಬಿಗ್ ಬಾಸ್ ಸ್ಪರ್ಧಿಗಳಾದಂತಹ ವಿನಯ್ ಆ್ಯಂಡ್ ರಜತ್ಗೆ ಯಾಕೋ ಗಾಂಜಾಲಿ ಜಾಸ್ತಿನೇ ಇದೆ ಅಂತ ಅನ್ಸುತ್ತೆ. ನಿಮ್ಗೆ ಗೊತ್ತಿದೆ ಆಲ್ರೆಡಿ. ಸೊ ಕೆಲವು ದಿನಗಳ ಹಿಂದೆ ಸೊ ಇವರಿಬ್ಬರನ್ನು ಕೂಡ ಅರೆಸ್ಟ್ ಮಾಡಿರ್ತಾರೆ. ಕಾರಣ ಏನು ಅಂತಂದರೆ ಇಬ್ಬರು ಮಚ್ಚ ಹಿಡ್ಕೊಂಡು ಸೊ ರೀಲ್ಸ್ ಮಾಡಿದ ಕಾರಣ. ಅದಾದಮೇಲೆ ಇವರು ತನಿಖೆ ದಾರಿ ತಪ್ಪಿಸುವಂಥ ಕೆಲಸ ಎಲ್ಲ ಮಾಡಿದ್ರು. ಇನ್ಕ್ಲೂಡಿಂಗ್ ಅವ್ರು ಯಾರು ರಜತ್ ಪತ್ನಿ ಯಾವುದೋ ಫೈಬರ್ ಮಚ್ಚನ್ನ ತೊಗೊಂಡು ಬಂದು ಸೊ ಇದೇ ಮಚ್ಚು ಅಂತ ಹೇಳಿ ಎಲ್ಲ ಮಾಡಿ, ಸೊ ಆಮೇಲೆ ಅದನ್ನೆಲ್ಲ ತನಿಖೆ ಮಾಡಿದಾಗ ಇಲ್ಲ ಇವರು ಯಾವುದೋ ತನಿಖೆನ ದಾರಿ ತಪ್ಪಿಸುವಂಥ ಪ್ರಯತ್ನ ಮಾಡ್ತಿದ್ದಾರೆ ಅಂತೇಳಿ ಸೊ ಅಲ್ಲೆಲ್ಲ ಹೋಗಿ ಸ್ಥಳ ಮಹಜರು ಅದೆಲ್ಲ ಮಾಡಿದಾಗ ಅವ್ರು ತಪ್ಪು ಒಪ್ಕೊತಾರೆ, ಇಲ್ಲ ನಾವು ಒರಿಜಿನಲ್ ಮಚ್ಚೆ ಯೂಸ್ ಮಾಡಿದ್ದೀವಿ ಹಾಗೆ ಹೀಗೆ ಅಂತ. ಅಲ್ಲಿ ಇಬ್ಬರನ್ನೂ ಕೂಡ ಮೂರು ದಿನಗಳ ಕಾಲ ಏನೋ ಪರಪ್ಪನ ಅಗ್ರಹಾರ ಜೈಲಿಗೆ ಬೇರೆ ಕಳಿಸ್ತಾರೆ. ಆ್ಯಂಡ್ ಅದಾದಮೇಲೆ ಬೇಲ್ ಸಿಗುತ್ತೆ ಇಬ್ರಿಗೂ. ಸೊ ಬೇಲ್ ಸಿಕ್ಕಿದ್ದಾದಮೇಲೆ ಸೊ ಅವ್ರಿಗೆ ಒಂದು ಷರತ್ತುಬದ್ಧ ಒಂದು ಜಾಮೀನು ಕೊಡ್ತಾರೆ, ಬೇಲ್ ಸಿಗುತ್ತೆ ಅವಾಗ. ಸೊ ಅಲ್ಲಿ ಏನಂತಂದರೆ ಯಾವಾಗ ಯಾವಾಗ ಕರೀತಾರೆ ಸೊ ಕೋರ್ಟ್ಗೆ, ಸೊ ಹಾ ವಿಚಾರಣೆಗೆ ಅಂತಂದಾಗ ಅಲ್ಲಿ ಬರಬೇಕಾಗತ್ತೆ ಅಂತ ಹೇಳಿರ್ತಾರೆ. ಸೊ ಷರತ್ತುಬದ್ಧ ಅಂತಂದಮೇಲೆ ಅದೇನಿರುತ್ತೆ ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸು, ಆ ಷರತ್ತು ಏನೇನು ಹಾಕಿರ್ತಾರೆ ಅದನ್ನ ಪಕ್ಕಾ ಫಾಲೋ ಮಾಡಬೇಕಾಗುತ್ತೆ. ಬಟ್ ಇವ್ರೇನಂತಂದರೆ ಆಲ್ರೆಡಿ ಒಂದು ಎರಡು ಸರಿ ಏನೋ ನೋಟಿಸ್ ಕೊಟ್ಟಿದ್ದಾರಂತೆ ಹಿಂಗೆ ವಿಚಾರಣೆಗೆ ಹಾಜರಾಗಬೇಕು ಅಂತ. ಇಬ್ಬರು ಹೋಗೇ ಅಲ್ಲ ಆಸಾಮಿಗಳು ಮಾಡಿರೋದೇ ಫಸ್ಟ್ ಆಫ್ ಆಲ್ ಕಿತ್ತೋಗಿರೋ ಕೆಲಸ. ಓಕೆ, ಆ ಬಿಗ್ ಬಾಸಿಂದ ಬಂದಮೇಲಂತೂ ಆ ರಜತ್ ಅಂತೂ ಒಂದು ದೊಡ್ಡ ಸೆಲೆಬ್ರಿಟಿ, ಅವನು ಆಡೋ ರೇಂಜಿಗೆ ಆಡ್ತಾವನೆ, ದರ್ಶನ್ ಅವರ ರೇಂಜಿಗೆ ಆಡ್ತಿದ್ದಾನೆ ಅವನು. ಹಾಂ, ಆ ಅಷ್ಟೊಂದೆಲ್ಲ ಬೇಕಿಲ್ಲ ದಿಮಾಕು. ಫಸ್ಟ್ ಕೋರ್ಟ್ಗೆ ಹೋಗೋ ಟೈಮಲ್ಲಿ ಶರ್ಟ್ ಗುಂಡಿ ಅದೆಲ್ಲ ಇದೆಲ್ಲ ಬಿಚ್ಕೊಂಡು ಹೋಗಿದ್ದ. ಮೇ ಬಿ ಕೋರ್ಟ್ ಒಳಗಡೆಗೆ, ಮೇ ಬಿ ಸ್ಟೇಷನ್ ಒಳಗಡೆ ಎಲ್ಲೋ ಕ್ಲಾಸ್ ತೊಗೊಂಡಿರ್ತಾರೆ ಸರಿಯಾಗಿ. ಆ ನೆಕ್ಸ್ಟ್ ಡೇಗಂತೂ ಸೀದಾ ಗುಂಡಿ ಗಿಂಡಿ ಎಲ್ಲ ಹಾಕೊಂಡು ನೆಟ್ಟಿಗೆ ಬಂದ ಶರ್ಟ್ದು. ಆ್ಯಂಡ್ ಈ ಕಡೆ ವಿನಯ್, ಇವರೆಲ್ಲನೂ ಎಲ್ಲ ಜಾಮೀನೆಲ್ಲ ಸಿಕ್ಕಿದ್ದಾದ್ಮೇಲೆ ಮುಚ್ಕೊಂಡು ಮನೇಲಿ ಇರಬೇಕು, ತಮ್ಮ ತಮ್ಮ ಕೆಲಸ ನೋಡಬೇಕು. ಅದೆಲ್ಲ ಬಿಟ್ಬಿಟ್ಟು ಈ ಟಿ ವಿ ಇಂಟರ್ವ್ಯೂಗಳು, ಮೀಡಿಯಾಗಳಿಗೆ ಇಂಟರ್ವ್ಯೂಗಳು ಕೊಡ್ಕೊಂಡು ಕುತ್ಕೊಂಡವ್ರೆ ವಾರದಲ್ಲಿ ನಾಲ್ಕು ಇಂಟರ್ವ್ಯೂಗಳನ್ನ ಎಲ್ಲ ಮುಚ್ಕೊಂಡು ತಮ್ಮ ಕೆಲಸ ಎಷ್ಟಿದೆ, ಸಿನಿಮಾಗಳು ಸಿಗ್ತಿದ್ದಾವೆ, ಬಿಗ್ ಬಾಸಿಂದ ಒಂದು ಸ್ವಲ್ಪ ಏನೋ ಕ್ಯಾರೆಕ್ಟರ್ಗಳು ಬರ್ತಿದೆ, ನೆಗೆಟಿವ್ ಕ್ಯಾರೆಕ್ಟರ್ಗಳು, ಅದು ಮಾಡ್ಕೊಂಡು ಹೋಗೋದು ಬಿಟ್ಬಿಟ್ಟು ಸೊ ಈ ದೊಡ್ಡ ದೊಡ್ಡ ಮಾತುಗಳು ಆಡ್ಕೊವಂಥದ್ದು, ಹಾಂ ಏನು ಕಿತ್ತ ಹಾಕೋವಂಥ ಕೆಲಸ ಇದೆ ಅವ್ರಿಗೆ? ಇಂಟರ್ವ್ಯೂ ಕೊಡೋವಂಥದ್ದು ಏನು ಅವಶ್ಯಕತೆ ಇದೆ? ಏನು ಎಲ್ಲ ಪಬ್ಲಿಸಿಟಿಗೋಸ್ಕರ ಗಿಮಿಕ್ ಮಾಡ್ತಿದ್ದೀರಾ? ಸೊ ಇವಾಗ ಏನಾಗಿದೆ, ವಿಚಾರಣೆಗೆ ಬರದೇ ಇರೋ ಕಾರಣಕ್ಕೆ ಅವರಿಬ್ಬರನ್ನು ಕೂಡ ಇವಾಗ ಅರೆಸ್ಟ್ ಮಾಡ್ಕೊಂಡು ಕರ್ಕೊಂಡು ಹೋಗಿದ್ದಾರೆ. ಓಕೆ, ಅದರಲ್ಲೂ ಮುಖ್ಯವಾಗಿ ರಜತ್ಗೆ ತಿರ್ಗಾ ಹದಿನಾಲ್ಕು ದಿನಗಳ ಒಂದು ಬಂಧನ ಮಾಡಿದ್ದಾರೆ, ಪರಪ್ಪನಗರಕ್ಕೆ ಕಳಿಸಿದ್ದಾರೆ ನ್ಯಾಯಾಂಗ ಬಂಧನ. ಇವಾಗ ಹೋಗಿ ಮುದ್ದೆ ಮುರಿಲ್ಲ ಹದಿನಾಲ್ಕು ದಿನ. ಏನಕ್ಕೆ ಅಂತಂದರೆ ವಿಚಾರಣೆಗೆ ಹಾಜರಾಗದೇ ಇರೋ ಕಾರಣಕ್ಕೆ, ಕೋರ್ಟಿಂದ ಆದೇಶ ಬಂದರೂ ಕೂಡ. ಇವಾಗ ವಿನಯ್ಗೆ ಐನೂರು ರೂಪಾಯಿ ದಂಡ ಹಾಕ್ಬಿಟ್ಟಿದ್ದಾರೆ ಇವ್ರಿಗೆ. ಇವ್ರಿಗೆ ಯಾಕೆ ಬಿಟ್ಟರು, ಅವ್ರಿಗೆ ಯಾಕೆ ಅರೆಸ್ಟ್ ಮಾಡಿದ್ರು ಗೊತ್ತಿಲ್ಲ ನನಗೆ. <laughs> ಏನು ನಡೀತಿದೆ ಗುರು ಇವ್ರಿಬ್ರು ಮಧ್ಯೆ? ಈ ಟಿ ವಿ ಮಾಧ್ಯಮದವ್ರಿಗಂತೂ ಕೀಳಕ್ಕೆ ಕೆಲಸ ಇಲ್ಲ. ಇಂಥ ಒಂದು ಮ್ಯಾಟ್ರ್ಗಳೆಲ್ಲ ಕಿತ್ತೋಗಿರೋ ಮ್ಯಾಟ್ರ್ಗಳನ್ನ ತಂದ್ಬಿಟ್ಟು ಒಂದು ದೊಡ್ಡ ಬ್ರೇಕಿಂಗ್ ನ್ಯೂಸ್ ಥರ ಹೇಳ್ತಾರೆ. ಅಯ್ಯೋ, ಇಪ್ಪತ್ತೊಂಬತ್ತು ಇವಾಗ ಈ ತಿಂಗಳು ಇಪ್ಪತ್ತೊಂಬತ್ತರ ಗಂಟ ಅವನು ರಜತ್ ಹೋಗಿ ಅಲ್ಲಿ ಪರಪ್ಪನಗರದಲ್ಲಿ ಮುದ್ದೆ ಮುರಿಬೇಕು ಇವಾಗನು. ನಾನು ಹೇಳ್ತಿಲ್ವಾ, ಇವರಿಬ್ಬರು ಒಂದು ಎರಡು ಮೂರು ವರ್ಷ ಹಾಕ್ಬಿಡಿ ಅತ್ತಾಗೆ, ಏನು ಬೇಡವೇ ಬೇಡ. ಅಲ್ಲ, ಒಳ್ಳೊಳ್ಳೆ ಸಿನಿಮಾಗಳು ಸಿಕ್ಕಿದ್ದಾವೆ. ಈ ವಿನಯ್ ಏನಾಗಿದೆ ಅವನಿಗೆ? ಸುದೀಪ್ ಸರ್ದೊಂದು ಬೆಂಬಲ ಇದೆ, ಸಪೋರ್ಟ್ ಮಾಡ್ತಿದ್ದಾರೆ. ಸುಮ್ಮನೆ ಸಿನಿಮಾಗಳು ಮಾಡ್ಕೊಂಡು ಹೋಗೋದು ಬಿಟ್ಬಿಟ್ಟು ಅದೇನು ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸ್ ಇದೆ, ಏನು ಷರತ್ತುಗಳಿದೆ, ಸೊ ಅದಕ್ಕೆ ಹೋಗಿ ಹಾಜರಾತಿ ಹಾಕಿ ಬಂದರೆ ಮುಗ್ದೋಗುತ್ತೆ ಕೋರ್ಟ್ಗೆ ಅಥವಾ ಸ್ಟೇಷನ್ಗೆ. ಅದೆಲ್ಲ ಬಿಟ್ಬಿಟ್ಟು ಈ ಒಳ್ಳೆ ದೊಡ್ಡ ತೋಳಾಂಡಿ ನಾಯಕರ ಥರ ಆಡ್ತಾರೆ ಇಬ್ಬರೂ.
ಸಹವಾಸ ದೋಷ ಅಂತಾರಲ್ಲ, ಒಬ್ಬರಿಂದ ಒಬ್ರು ಹಾಳಾಗೋದು ಇದೇ ಕಾರಣಕ್ಕೆ. ಅವನು ಆ ಕಡೆಯಿಂದ ಇವನಿಗೆ ಬಿಲ್ಡಪ್ಪು, ಇವನು ಈ ಕಡೆಯಿಂದ ಅವನಿಗೆ ಬಿಲ್ಡಪ್ಪು. ನೀವಿಬ್ಬರು ಸೇರ್ಕೊಂಡು ಮತ್ತೆ ರೀಲ್ಸ್ ಮಾಡ್ತೀರೋ ಇಲ್ವೋ, ಹಾಗೆ ಹೀಗೆ ಈ ಮೀಡಿಯಾ ಕಿತ್ತೋಗ್ರೆ ನನ್ನ ಮಕ್ಕಳು ಇವರೊಬ್ಬರದು ಅಲ್ಲ. ಇವ್ರು ಯಾವ ರೀತಿನಲ್ಲಿ ಸೊ ಜನಗಳಿಗೆ ಇನ್ಸ್ಪಿರೇಷನ್, ಇವ್ರು ಫಾಲೋ ಮಾಡೋರಿದ್ದಾರಲ್ಲ, ಬಿಗ್ ಬಾಸ್ ನೋಡಿ ಇವ್ರನ್ನ ಇಷ್ಟಪಟ್ಟವ್ರು ಇದ್ದಾರಲ್ಲ, ಏನಂತ ಉತ್ತರ ಕೊಡ್ತಾರೆ? ಫ್ಯಾಮ್ಲಿ ಏನಾಗುತ್ತೆ ಮುಂದೆ, ಮಕ್ಕಳ ಗತೆ ಏನು? ಹಾಂ, ಒಳ್ಳೆ ಚೈಲ್ಡ್ಗಳು ಏನು ಇಬ್ಬರು ಚಿಕ್ಕವ್ರ ಇವರು? ಏನಿಬ್ಬರು ಪ್ರಮೋ ಪ್ರಮೋಷನ್ಗೋಸ್ಕರ ಏನಾದರೂ ನಾಟಕ ಮಾಡ್ತಾವ್ರ ಬೇಕು ಅಂತಾನೆ? ಏನು ಅಂತ ಅರ್ಥ ಆಗ್ತಿಲ್ಲ. ಇವರು ಫ್ಯಾನ್ಸ್ಗಳು ಏನು ಹೇಳ್ತಾರೋ ಗೊತ್ತಿಲ್ಲ ನನಗಂತೂ. ಬಟ್ ನಾನು ಹೇಳ್ತಾ ಇಲ್ವಾ, ಇಬ್ಬರೂ ಈ ಥರ ಏನೋ ಮತ್ತೆ ಮಾಡಿದ್ರೆ ತೊಗೊಂಡೋಗಿ ಒಂದು ಎರಡು ಮೂರು ವರ್ಷ ಒಳಗಡೆ ಹಾಕೋದು ಬೆಟ್ರ್ ಇವ್ರಿಗೆ. ಇಲ್ಲ ಅಂತಂದರೆ ಎಲ್ಲರೂ ಕೂಡ ಇದೇ ರೀತಿಯಲ್ಲಿ ಸುಮ್ಮನೆ ಪ್ರಮೋಷನ್ ಸಿಗುತ್ತೆ ಅಂತ ಹೇಳ್ಬಿಟ್ಟು ಈ ಥರ ಕಿತ್ತೋಗಿರೋ ಕೆಲಸಗಳು ಮಾಡ್ತಾರೆ. ಓಕೆ, ಸೊ ನಿಮ್ಗೆ ಏನು ಅನ್ಸುತ್ತೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಸೊ ಇಂಥವ್ರನ್ನ ನನ್ನ ಪ್ರಕಾರ ಒಂದು ಎರಡು ಮೂರು ವರ್ಷ ಹಾಕೋದು ಒಳ್ಳೇದು ಒಳಗಡೆಗೆ. ಅದು ಒಂದು ಸರಿ ಜಾಮೀನು ಸಿಕ್ಕಿದ್ದಾದಮೇಲೆ ತಿರ್ಗಾ ಮತ್ತೆ ಕೋರ್ಟ್ ಇದನ್ನು ಫಾಲೋ ಮಾಡಲ್ಲ ಅಂತಂದರೆ ಇನ್ನೇನು ಹೇಳೋಕ್ಕಾಗುತ್ತೆ? ತೊಗೊಂಡೋಗಿ ಎಲ್ಲ ಒಂದು ಎರಡು ಮೂರು ಕೇಸ್ ಹಾಕ್ಬಿಟ್ಟು ಒಳಗಡೆ ಹಾಕ್ಬಿಡ್ಬೇಕು ಒಂದು ಮೂರು ನಾಲ್ಕು ವರ್ಷ. Okay, bye.